ಇವತ್ತು ನಾವು ಹೋರಾಟ ನಂಬ್ಕೊಂಡಿದ್ದೀವಿ ಅಂದರೆ ಬಂಟಕೊಡಿಗೆನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೀತಾ ಇರತಕ್ಕಂಥ ಅವ್ಯವಹಾರಗಳ ವಿರುದ್ಧ, ಆಮೇಲೆ ಸಾರ್ವಜನಿಕವಾಗಿ ಗ್ರಾಮಗಳ ಅಭಿವೃದ್ಧಿ ಆಗಬೇಕಾದ್ರೆ ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು, ಆ ಅಭಿವೃದ್ಧಿಗೋಸ್ಕರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೊಂಬತ್ತ್ಮೂರರಲ್ಲಿ I A S ಅಧಿಕಾರಿಗಳು ನಜೀರ್ ಸಾಬ್ ಸಾಹೇಬರು ಭಾಳ ಕಷ್ಟಪಟ್ಟು ಪಂಚಾಯತ್ ರಾಜ್ ಸರ್ಕಾರದಿಂದ ಎಷ್ಟು ಅನುದಾನ ಬಂದರೂ ಸಹ ಅನುದಾನನ ಕಾಮಗಾರಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಬಳಕೆ ಮಾಡೋದಕ್ಕೋಸ್ಕರ ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ರೆ ಅಲ್ಲಿ ಗೆದ್ದು ಬಂದಂಥ ಈ ಭ್ರಷ್ಟ ಅಧಿಕಾರಿಗಳು, ಆಮೇಲೆ ಕೆಲವು ಭ್ರಷ್ಟ ಸದಸ್ಯರುಗಳು, ಆಮೇಲೆ ಕೆಲವು ಟೈಮ್ಗಳಲ್ಲಿ ಪ್ರಜಾಪ್ರಭುತ್ವ ಇಲ್ಲದೆ ಅಧಿಕಾರಿಗಳು ಆಡಳಿತ ಮಾಡ್ತಾರೆ. ಇವ್ರು ಏನು ಮಾಡ್ತಾರೆ ಅಂದರೆ ಅಭಿವೃದ್ಧಿ ಕಡೆ ಗಮನ ಹರಿಸಲ್ಲ. ಒಂದು ಈ ವರ್ಷ ಎರಡು ಸಾವಿರದಲ್ಲಿ ಉದಾಹರಣೆಗೆ ಒಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗಿದ್ದರೆ ಅದೇ ಕಾಮಗಾರಿನ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಹಾಕ್ತಾರೆ, ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಹಾಕ್ತಾರೆ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸೇರಿಸ್ಕೊಡ್ತಾರೆ. ಆ ಕಾಮಿಗಳಲ್ಲಿ ಹೊಡಿತಾರೆ ಅಂದರೆ ಲೂಟಿಗಳು ಹಂಗೆ ಹಿಂಗೆ ಹೊಡೆಯಲ್ಲ. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಭಾಳ ಅಭಿವೃದ್ಧಿ ಹೊಂದಂಥ ನಮ್ಮ ಒಂದು ಬಂಡಗೋಳಿ ಗ್ರಾಮ ಪಂಚಾಯತ್ ತೆರಿಗೆ ವಸೂಲಿ ಅಂದರೆ ಸುಮಾರು ಅಂದರೆ ಒಂದು ಇಪ್ಪತ್ತರಿಂದ ಐವತ್ತು ಕೋಟಿ ದುಡ್ಡು ಬರ್ತದೆ ಒಂದು ವರ್ಷಕ್ಕೆ. ಅಂಥದ್ದು ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕು ಸುಮಾರು ಒಂದು ಇನ್ನೂರು ಕೋಟಿ ದುಡ್ಡು, ಇನ್ನೂರು ಕೋಟಿ ದುಡ್ಡನ್ನು ಇವರು ಅಭಿವೃದ್ಧಿಗೆ ಬಳಸ್ಕೊಂಡ್ರೆ ಈ ಅಷ್ಟು ಡೆವಲಪ್ಮೆಂಟ್ ಮಾಡಬೇಕಾಯಿತು ಅಭಿವೃದ್ಧಿಗಳನ್ನ. ಸುಮಾರು ಬಂಡಗೋಳಿ ಗ್ರಾಮ ಪಂಚಾಯತ್ ಒಂದು ಹನ್ನೆರಡರಿಂದ ಹದಿಮೂರು ಹಳ್ಳಿ ಬರ್ತದೆ. ಹಳ್ಳಿಗೆ ಒಂದೊಂದು ಐದೈದು ಕೋಟಿ ಹತ್ತತ್ತು ಕೋಟಿ ಅಂದರೆ ಎಷ್ಟೋ ದುಡ್ಡು ಮಾಡ್ಬೋದಾಗಿತ್ತು, ಅಭಿವೃದ್ಧಿ ಮಾಡ್ಬೋದಾಗಿ ಏನು ಬೇಕು ಮಾಡಿ. ಇವರು ಅದು ಮಾಡ್ತಾ ಇಲ್ಲ, ಫುಲ್ಲು ಲೂಟಿ ಹೊಡಿತಾವ್ರೆ ಅಧ್ಯಕ್ಷರು ಹಂಚ್ಕೊಳ್ಳೋದು. ಇವತ್ತು ಈ ಅಧ್ಯಕ್ಷರು ಈ ವರ್ಷ ಬಂದವರಂದರೆ ಅದು ಯಾವುದೋ ಒಂದು ಆಡಳಿತ ನಡೆಸ್ಬೇಕಂತ ಒಂದು ಪಾರ್ಟಿ ಇರ್ತದೆ. ಆ ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಯಾರೇ ಆಗಿರಲಿ ಆ ಅಧ್ಯಕ್ಷರು ಒಂದು ಕಮಿಟಿ ಅಂತ ಮಾಡ್ಕೊಂಡು ಒಬ್ಬರು ಅಧ್ಯಕ್ಷರು ನೇಮಕ ಮಾಡ್ತಾರೆ. ಇವರೆಲ್ಲ ಒಂದು ಒಗ್ಗಟ್ಟಾಗಿ ದುಡ್ಡು ಹೊಡೆಯೋದೇ ಕೆಲಸ. ನೀವು ನಾನು ಭಾರತೀಯ ಜನತಾ ಪಾರ್ಟಿನೇ, ನಾನು ಭಾರತೀಯ ಜನತಾ ಪಾರ್ಟಿ ಇವಾಗ ಇರೋದು ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರೇ. ಆದರೂ ಸಹ ನಾನು ಅವ್ರ ವಿರುದ್ಧವಾಗಿ ಯಾಕೆ ಹೋರಾಟ ಮಾಡ್ತೀನಿ ಅಂದರೆ, ಪಾರ್ಟಿ ಹೆಸರು ಹೇಳ್ಕೊಂಡು ನೀವು ಅಭಿವೃದ್ಧಿ ಮಾಡಿದಿರ, ನೀವು ಲೂಟಿ ಮಾಡೋಕೆ ನಿಮ್ಮನ್ನು ಪಾರ್ಟಿ ನೇಮಕ ಮಾಡಲ್ಲ ಬಿಟ್ಟಿರೋದಲ್ಲೇ ಯಾಕೆ ನೀವು ಈ ಥರ ಈ ಅಲೋಕರ ಕೆಲಸಗಳು ಮಾಡಿ ನೀವು ಇದು ಮಾಡ್ತೀರಾ ನೀವು? ಅದಕ್ಕೆ ನಾನು ನೀವು ಪಾರ್ಟಿನ ನಿಮ್ಮನ್ನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಗೆಲ್ಸ್ಬಿಟ್ಟು ನಿಮ್ಮನ್ನು ಅಲ್ಲಿ ಅಧ್ಯಕ್ಷ ಮಾಡಿ ಮಾಡಿರೋದು ನೀವು. ಹ್ಞೂ ಒಂದು ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಒಂದು ಬೆಂಗಳೂರು ಉತ್ತರ ಜಿಲ್ಲಾ ಅಧ್ಯಕ್ಷ ಒಬ್ಬ ಪ್ರಧಾನ ಕಾರ್ಯದರ್ಶಿ ಆದ್ರೆ ನಮ್ಮನ್ನ ಕಟ್ ಮಾಡೋಕೆ ಅಂದ್ರೆ ಪಿ ಡಿ ಆಗಿ ನಿಮ್ಗೆ ಎಷ್ಟಿರ್ಬೇಕು ದುರಂಕಾರ ನಿಮಗೆ? ನಿಮ್ಮ ಅಪ್ಪನ ಮನೆಯಿಂದ ಅದನ್ನ ಬಿಡ್ತಾ ಇದೆಯಾ ನೀನು ನೀರಿನಲ್ಲಿ? ಯಾರ್ದಯ್ಯ ಅದು? ನಾನೊಬ್ಬ ಅಟ್ರಾಸಿಟಿ ಕಮಿಟಿ ಮೆಂಬರ್ ಇದ್ದೀನಿ, ನಮ್ಮ ಮನೆಯಲ್ಲ ನೀರನ್ನ ಬಿಟ್ಟು ಅದನ್ನ ಕಟ್ ಮಾಡಿದ್ಯಾ ಅಂದರೆ ನಾನು ಯಾಕಂದ್ರೆ ಅಲ್ಲಿ ಪ್ರಶ್ನೆ ಮಾಡ್ತೀನಿ ಅಂತ ನನಗೆ ನಿದೇಶನ ಮಾಡೋದು ನಾವು. ಆಮೇಲೆ ಆ ಭಾಗದಲ್ಲಿ ಇರ್ತಕ್ಕಂಥ ಎಮ್ ಎಲ್ ಎ ಗಮನಕ್ಕೂ ತರಲ್ಲ. ಅವರು ಎಮ್ ಎಲ್ ಅವರು ಮಿನಿಸ್ಟ್ರು, ಅವ್ರ ಗಮನಕ್ಕೂ ಏನು ವಿಚಾರನ ತಿಳಿಸಲ್ಲ. ಆಮೇಲೆ ಪ್ರಿಯಾಂಕ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗಿದ್ದಾರೆ, ಅವ್ರ ಗಮನಕ್ಕೂ ಏನು ತರಲ್ಲ. ಇವ್ರ ಪಾಡಿಗೆ ಇವ್ರು ಇದು ಮಾಡಿದ್ದಾರೆ. ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಒಂದು ಗ್ರಾಮ ಸಭೆ ಅಂತ ಮಾಡೋರು, ಹದಿನೆಂಟನೇ ತಾರೀಕು. ಆ ಹದಿನೆಂಟನೇ ತಾರೀಕು ಮಾಡೋಂಥ ಗ್ರಾಮ ಸಭೆಗೆ ನೋಡಿ ಈ ಥರ ಮಾಡ್ತಾರೆ. ಇದು ತಪ್ಪು, ಈ ಥರ ಮಾಡಬಾರ್ದು ಅವರು. ಇದು ಕಾಮಗಾರಿಗಳು ನಾವು ಮಾಡಿದ್ವಿ, ನಾವು ಬೇಕಾಬಿಟ್ಟಿ ಮಾಡಿರೋದನ್ನೆಲ್ಲ ಹಾಕೊಂಡು ಲೂಟಿ ಮಾಡ್ತಾರಲ್ಲ, ಈ ಥರ ದುಡ್ಡುಗಳೆಲ್ಲ ಇದು ಮಾಡ್ಕೊಂಡು ಸುಮ್ಮ ಸುಮ್ಮನೆ ಲೂಟಿ ಮಾಡ್ತಾರೆ. ಇದೇ ಒಂದು ವಿಚಾರದಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಹಾಕವ್ರೆ, ಇದರಲ್ಲೆಲ್ಲ ಪ್ರತಿಯೊಂದಕ್ಕೂ ಸಹಿ ಇದೆ ನೋಡ್ರಿ, ಅವರೇ ಸಹಿಗಳು ಹಾಕವ್ರೆ. ಇದು ಒರಿಜಿನಲ್ಲು, ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಇದು ಒರಿಜಿನಲ್ಸು. ಅವ್ರು ಮೊನ್ನೆ ಮಾಡೋರಲ್ಲ ಹದಿನೆಂಟನೇ ತಾರೀಕು, ಹದಿನೆಂಟನೇ ಮಾಡಿದ್ರೆ ಒಂದು ಸಹಿಗಳಿಲ್ಲ, ಸಹಿಗಳೇ ಇಲ್ಲ ನೋಡ್ರಿ, ನೀವೇ ನೋಡ್ರಿ, ಒಂದು ಸಹಿ ಏನು ಹಾಕೋರು. ಇದೆಲ್ಲ ಮಾಡೋದು ಕಳಪೆ ಕಾಮಗಾರಿಗಳೆಲ್ಲ. ಆಮೇಲೆ ಹೊಸ ಕಾಮಗಾರಿಗಳೇನು ಮಾಡಬೇಕಾದ್ರೆ ಪಬ್ಲಿಕ್ಕಲ್ಲಿ ಓದಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಏನು ಹಾಕೋರೆ ಎಲ್ಲ ಪ್ರಿಂಟಿಂಗ್ ಮಾಡಿಂಥ ಕೆಲಸ ಹೊಸ ಕೆಲಸ ಮಾಡ್ತೀನಿ ಅಂತ ಓದ್ತಾರೆ. ಈ ಮೊನ್ನೆ ಏನು ಮಾಡೋರು ಏನು ಓದಲೇ ಇಲ್ಲ, ಆ ಬೇಕಾಬಿಟ್ಟು ಚೀಟಿಗಳಲ್ಲಿ ಬರ್ಕೊಂಬಂದು ಹೇಳ್ತಾರೆ, ಏನೋ ನೋಡಿ ನಾವು ಮಾಡ್ತಾ ಇದೀವಿ ಹೊಸ ಕೆಲಸಗಳಂತೇಳಿ. ಭಾಳ ಕಳಪೆ ಗ್ರಾಮ ಸಭೆ ಹದಿನೆಂಟನೇ ತಾರೀಕು ನಡೆದಿದ್ದು. ಆ ಒಂದು ಗ್ರಾಮ ಸಭೆಗೆ ನಾವೆಲ್ಲ ಧಿಕ್ಕರಿಸ್ತೀವಿ. ಈ ಒಂದು ಗ್ರಾಮ ಸಭೆಯನ್ನು ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಮತ್ತೊಮ್ಮೆ ಗ್ರಾಮ ಸಭೆ ಬಣಕೋಡಿಗೆಯಲ್ಲಿ ಆಗಬೇಕು, ನಂದು ಮೊದಲನೇ ಆದ್ಯತೆ. ಆಮೇಲೆ ನಂತರ ಆ ಕ್ಷೇತ್ರದ ಶಾಸಕರಾದಂಥ ಕೃಷ್ಣ ಬೈರೇಗೌಡರು ಏನು ಗೆದ್ದು ಈಗ ಸಚಿವರಾಗಿದ್ದಾರೋ ಅವರ ಅಧ್ಯಕ್ಷತೆಯಲ್ಲಿನೂ ಕಾರ್ಯಕ್ರಮ ಆಗಬೇಕು. ಯಾಕಂದರೆ ಕ್ಷೇತ್ರದ ಎಮ್ ಎಲ್ ಎ ಅವರು ಅವ್ರ ಸಮ್ಮುಖದಲ್ಲೇ ಆಗಬೇಕು. ಆಮೇಲೆ ಅಲ್ಲಿ ಒಳಪಟ್ಟಂತೆ ನಮ್ಮ ಕೇಂದ್ರ ಸಚಿವರಾದಂಥ ಶೋಭಾ ಕರಂದ್ಲಾಜೆರವರು ಆ ಗ್ರಾಮದ ಎಂ ಪಿ ಸದಸ್ಯರು, ಅವರ ಸಮ್ಮುಖದಲ್ಲಿ ಈ ಕಾಮಗಾರಿಗಳ ವಿಚಾರದಲ್ಲಿ ಪರಿಶೀಲನೆಯಾಗಿ ಅವ್ರು ಹೊಸದೊಂದು ಗ್ರಾಮ ಸಭೆ ಅಲ್ಲಿ ಆಗಬೇಕು. ಆ ಗ್ರಾಮ ಸಭೆ ಆಗೋವರೆಗೂ ಒಂದು ಸಿಂಗಲ್ ನಯ ಪೈಸನ ಗ್ರಾಮ ಪಂಚಾಯತಿಯಿಂದ ವೇಸ್ಟ್ ಮಾಡಬಾರ್ದು, ಅದು ಹಂಗೆ ಇರಬೇಕು. ಅಧ್ಯಕ್ಷರು ಮತ್ತು ಸಚಿವರು ಗಮನಕ್ಕೆ ತಂದು ನಿಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲೇ ಮಾಡಿ ನಾವು ಬೇಡ ಅನ್ನೋದು ಜನರಿಗೆ ಗೊತ್ತಾಗಬೇಕು. ನೀವು ಮಾಡೋ ಒಳ್ಳೆ ಕೆಲಸ ಮಾಡಿದ್ರೆ ಕೆಟ್ಟ ಕೆಲಸ ಮಾಡಿದ್ರೆ ಅದು ಒಳ್ಳೆ ಕೆಲಸ ಮಾಡಬೇಕು. ಇವತ್ತು ಬಂಡ್ಕೋಳಿಯಲ್ಲಿ ಗ್ರಾಮ ಪಂಚಾಯತಿ ಒಂದು ಕಚೇರಿನ ತೊಗೊಂಡ್ರೆ ಒಳ್ಳೆ ಹಳೆ ಮಿಷಿನ್ ಮನೆ ತೋಟಗಳಾಗ ಹಾಕ್ತೀವಿ, ಆ ಮಿಷಿನ್ ಮನೆ ಇದ್ದಂಗಿದೆ. ಬೇರೆ ಗ್ರಾಮಗಳಾಗ ನೋಡಿ ಕೋಟಿ ಕೋಟಿ ಖರ್ಚು ಮಾಡಿ ಒಳ್ಳೆ ಕಚೇರಿಗಳನ್ನ ಚೆನ್ನಾಗಿ ಮಾಡ್ಯಾರ. ಆ ಮಿಷಿನ್ ಮನೆಗೆ ಬರೋದು ಇವ್ರು ಲೂಟಿ ಮಾಡ್ಕೊಂಡು ಪ್ರಿಂಟ್ಗಳು ಹೊಡ್ಕೊಂಡು ದುಡ್ಡು ಹೊಡ್ಕೊಂಡು ಹೋಗೋದು ಪಂಚಾಯತ್ ಸದಸ್ಯರುಗಳು ಎಲ್ಲವರು. ಇನ್ನು ಆ ಊರಲ್ಲಿ ಒಬ್ಬ ಮಾಜಿ ಉಪಾಧ್ಯಕ್ಷ ಒಬ್ಬ ಬಿ ಕೆ ಮಂಜು ಅಂತ ಅವ್ನು ಫೋರ್ ಟ್ವೆಂಟಿ, ಅವನು ಯಾರನ್ನ ಕ್ವಶನ್ ಮಾಡಿದ್ರೆ ಸಾಕು ಅವ್ರ ಕುಟುಂಬದವ್ರ ಮೇಲೆ ಹದಿನಾರರಿಂದ ಇಪ್ಪತ್ತು ಜನಗಳು ಬಿಟ್ಟು ಅಲ್ಲೇ ಮಾಡಿಸಿ ಮರಣಂತಿಗೆ ಹಲ್ಲೆಗಳು ಮಾಡಿಸೋದು. ಚಂದನ್ ಕುಮಾರ್ ನನ್ನ ತಂಗಿ ಮಗನನ್ನು ಒಡ್ಸೋದು ಸಾಕ್ಬಿಟ್ಟ ಅವನು. ಇವತ್ತು ಅವ್ನಿಗೆ ಒಂದು ಕಣ್ಣು ಕಾಣಿಸ್ತಾ ಇಲ್ಲ, ಇನ್ನೊಂದು ಕಣ್ಣು ಸ್ವಲ್ಪ ಒಂದು ಹತ್ತು ಪರ್ಸೆಂಟು ಕಾಣಿಸೋ ಸ್ಥಿತಿಯಲ್ಲಿದೆ. ಅಂಥವ್ರನ್ನ ಈ ಮಿಂಟೋ ಹಾಸ್ಪಿಟ್ಲಿ ಈ ನಾಲ್ಕನೇ ತಾರೀಕು ಅವನಿಗೆ ಆಪ್ರೇಷನ್ಸ್ ಇದೆ. ಅಂಥ ಇದರಲ್ಲಿದ್ರೂ ಸಹ ಆ ಒಂದು ವಿಚಾರಗಳನ್ನೆಲ್ಲ ನಾವು ಏನಾರ ಕೆಣಕ್ತೀವಿ, ನಾವೇನೋ ಹೇಳ್ತೀವಿ ಅಂದರೆ ಯಾರನ್ನ ಎತ್ಬಿಡೋದು, ನಮ್ಮ ಮೇಲೆ ಗಲಾಟೆ ಮಾಡೋದು, ನಮ್ಮ ಮೇಲೆ ಅಲೆಗಳು ಮಾಡ್ಸೋಕೆ ಭಾಳ ಪ್ರಯತ್ನ ಮಾಡ್ತಾವನೆ. ಇಡೀ ದಿನ ಬೆಳಗಾದ ಏನಾರ ಮಾಡಿ ಒಡ್ಸಾಕ್ರಿ ಇದು ಮಾಡಾಕ್ರಿ ಅಂತ ಹೇಳ್ತಾರೆ. ಈ ಒಂದು ವಿಚಾರದಲ್ಲಿ ಬಾಗ್ಲೂರು ಪೊಲೀಸ್ ಸ್ಟೇಷನ್ ಪ್ರಕರಣ ದಾಖಲಾದರೂ ಸಹ ಆರೋಪಿಗಳನ್ನ ಸರಿಯಾಗಿ ಹಿಡಿದಿಲ್ಲ. ಇಲ್ಲಿ ಫೋರ್ ಟ್ವೆಂಟಿ ಒಬ್ಬ ಎ ಸಿ ಪಿ ಇದ್ದಾನೆ, ಆಮೇಲೆ ಇನ್ನೊಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾನೆ.
ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ ಸರ್.
ಅವರು ಸಹ ವ್ಯವಸ್ಥಿತವಾದಂಥ ಕೆಲಸಗಳು ಮಾಡ್ತಾ ಇಲ್ಲ, ಆರೋಪಿಗಳು ನಡೀತಾ ಇಲ್ಲ. ಅವನಿರ್ದು ಹೋಗು ಬರೋ ತಿಂಗಳು ಒಂಬತ್ತನೇ ತಾರೀಕು ಬೃಹತ್ ಟಮಟೆ ಚಳವಳಿ ಇಲ್ಲೇ ಮಾಡ್ತೀವಿ. ಯಾಕಂದ್ರೆ ಏನಂತ ತೋರಿಸ್ತೀವಿ ನಾವು. ಯಾಕಂದ್ರೆ ಸುಮ್ಮ ಸುಮ್ಮನೆ ನಾವು ಹೋರಾಟ ಮಾಡ್ತಾ ಇಲ್ಲ. ಎ ಸಿ ಪಿ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಈ ಒಂದು ವಿಚಾರಗಳಲ್ಲಿ ನೀನು ಮುಂದಿನ ಕಡೆಯಿಂದ ದುಡ್ಡುಗಳಿಸ್ಕೊಂಡು, ಮೇಕೆರಾಜನ ದುಡ್ಡು ಚಾರ್ಜ್ ಶೀಟಲ್ಲಿ ಅವರಿಬ್ಬರನ್ನ ಕೈಲಿ ಬಿಟ್ಟು ನಾವು ಕಂಪ್ಲೇಂಟೇ ಕೊಡ್ದಿರೋಂಥ ಇನ್ನೊಬ್ಬರನ್ನ ಗೌಡ್ರೆ ಇದರಲ್ಲಿ ಬೇಲಿ ಎದ್ದು ಹೊಲ ಮೇಯ್ಬೇಕಾದ್ರೆ ಇನ್ನು ಇನ್ಕ್ಲೂಡಿಂಗ್ ಅವ್ರಿಗೇನು ಹೋಗ್ಬೇಕು ಹೋಗ್ತಾ ಇರ್ತದೆ. ಅದಕ್ಕೆ ಆದಂಥ ಈ ಭ್ರಷ್ಟ ಇವ್ರು ಇರ್ತಾರಲ್ಲ, ಸಿ ಒ ಮತ್ತು ಆಮೇಲೆ ಇ ಒಗಳು, ಇವರಂತ ಇವ್ರನ್ನ ಹಾಕ್ಬೇಕು ಮೊದಲು. ಇವ್ರನ್ನ ಕಡಿವಾಣ ಹಾಕಿದ್ರೆ ಅವು ಸರ್ಕಾರಕ್ಕೂ ಮುಟ್ಟುತ್ತೆ. ಈಗ ಸರ್ಕಾರದಿಂದ ದುಡ್ಡು ಕೊಡೋದವ್ರೇನೆ ಅದೇ ಕೆರೆ ನೀರು ಕೆರೆಗೆ ಚೆಲ್ಲದಂಗೆ ಆಗ್ಬಿಡುತ್ತೆ. ಹಂಗೆ ನಾನು ಇದಾಯ್ತು ಅಂದ್ರೆ ಲೋಕಾಯುಕ್ತ ಮತ್ತು C B I C O D ತನಿಖೆ ಆಗಿ ತಪ್ಪಿಸಿದ ವಿರುದ್ಧವಾಗಿ ತನಿಖೆ ಆಗಲಿ.
ಹಾಗೆ ಈಗ ಪಂಚಾಯತ್ ರಾಜ್ ಸಚಿವರಿಗೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಏನಾದರೂ ಈ ಬಗ್ಗೆ ತಾವು ಮನವಿ ಪತ್ರ
ಸರ್, ಈ ಬಗ್ಗೆ ನಾನು ಸುಮಾರು ಸರಿ ಹೇಳಿದ್ದೀನಿ, ಸುಮಾರು ಸರಿ ವಿಧಾನಸೌಧ ಮುಂದೆ ಹೇಳಿದ್ದೀನಿ ಸರ್ ಹಿಂಗೆ ಆಗ್ತಾ ಇದೆ ಅಂತೇಳಿ. ಅವ್ರೇನು ಹೇಳಿದ್ರೆ ಅಂದರೆ ನಾನು ಒಂದು ರೂಪಾಯಿನ ಪಂಚಾಯತ್ ಇದು ಯಾವುದೋ ಆ ಕಾನ್ಸ್ಟಿಟ್ಯೂನ್ಸಿ ದುಡ್ಡೇ ರಿಲೀವ್ ಮಾಡಲ್ಲ ಅಂತ ಹೇಳ್ಬಿಟ್ರು ನನ್ನ ಹತ್ರ. ಆ ದುಡ್ಡು ರಿಲೀವ್ ಮಾಡೋದು ಬೇಡ ಸ್ವಾಮಿ, ನೀವು ಅಲ್ಲಿ ಬಂದಿರುವಂಥ ಕಂದಾಯ ದುಡ್ಡನ್ನು ಸ್ವಲ್ಪ ಕಂಟ್ರೋಲ್ ಮಾಡಿ ಇದಕ್ಕೆ ತಗೊಳ್ಳಿ ಗೌರ್ಮೆಂಟ್ಗೆ ಅಂತ ಹೇಳ್ತಾ ಇದೀವಿ. ಅದಕ್ಕೂ ಅವ್ರೇನು ಮುಂದೆ ಕೈ ಹಾಕ್ತಾ ಇಲ್ಲ. ಇವತ್ತು ಮೆಮೊರಾಂಡಮ್ ಕೊಡ್ತಾ ಇದೀವಿ, ನಾಳೆ ನಾಡ್ದು ಅವ್ರನ್ನ ಖುದ್ದಾಗೂ ಭೇಟಿ ಮಾಡಿ ಇನ್ನೊಂದ್ಸರಿ ನಾನೇ ಅವ್ರಿಗೆ ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಸ್ಪಂದಿಸ್ತಾರೆ. ಯಾಕಂದರೆ ಒಂದು ಕೆಲವು ವಿಚಾರಗಳಲ್ಲಿ ಕಡಿವಾಣ ಹಾಕ್ತಾರೆ. ಈ ದಲಿತರ ಹಣ ಎಲ್ಲ ಲೂಟಿ ಮಾಡ್ತಾ ಇರೋದ್ರಿಂದ, ಯಾಕಂದ್ರೆ ದಲಿತ ಒಬ್ಬ ಮಂತ್ರಿ ಆಗಿರೋದ್ರಿಂದ ಮುಂದೆ ಅವರೇ ಒಂದು ನಮ್ಮ ದಲಿತರಿಗೆ ಒಂದು ಪೌಂಡ್ರಾದಂಥ ಒಂದು ಮಂತ್ರಿಗಳು. ಯಾಕಂದರೆ ಅವರು ಈ ಥರ ಸ್ಪಂದಿಸಿಲ್ಲ ಅಂದರೆ ಅವ್ರಿಗೆ ಏನೋ ಅವ್ರ ಸ್ಥಾನಕ್ಕೆ ಧಕ್ಕೆ ಆಗುತ್ತೆ. ಮೊದಲು ಹೇಳ್ತೀನಿ, ಅವ್ರದ್ದು ನಾವು ಹೋರಾಟ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ, ನಾನು ಬಿಡಲ್ಲ ನಾನು.
ಸ್ಪಂದಿಸದೆ ಹೋದ್ರೆ ಅವ್ರ ವಿರುದ್ಧವಾಗಿ ಪ್ರತಿಭಟನೆ ಕೈಗೊಳ್ತೀರ?
ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಅವ್ರು ಕೊಟ್ಟರೆ ನಾವು ಹೋರಾಟ ಮಾಡೇ ಮಾಡ್ತೀವಿ. ನಮ್ಮ ನ್ಯಾಯ ಕೊಡಿ ಸ್ವಾಮಿ, ನ್ಯಾಯಕ್ಕಾಗಿ ಹೋರಾಟ, ಅವ್ರ ವಿರುದ್ಧವಾಗಿ ಏನು ಮಾಡಲ್ಲ, ನ್ಯಾಯಕ್ಕಾಗಿ ಹೋರಾಟ. ಅವ್ರೇನು ಬೇಜಾರು ಪಟ್ಕೊಂಬಾರ್ದು. ಇದ್ರ ಜೈ ಭೀಮ್, ಜೈ ಭಾರತ್.
ಕೊಂಡಿದ್ದೀವೋ ಬಂಡ್ಕೊಡ್ಗೇನಹಳ್ಳಿನಲ್ಲಿ ಶೇಕಡ ಇಪ್ಪತ್ತೈದರಷ್ಟು ದುಡ್ಡನ್ನ ಹಣಗಳನ್ನ ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊತಾ ಇರೋ ನಮ್ಮ ಅಧ್ಯಕ್ಷ ಪವಿತ್ರ ಅವರು, ಆಮೇಲೆ ಫೋರ್ ಟ್ವೆಂಟಿ ಯಾರೋ ನಮ್ಮ ಶಿವಣ್ಣ ಹಾಗೂ ಸಂಬಂಧಪಟ್ಟ ಕಾರ್ಯದರ್ಶಿಗಳ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಹಮ್ಮಿಕೊಳ್ಳೋಕೆ ಏನು ಅಂದರೆ, ಪ್ರತಿಯೊಂದು ಟೆಂಡರ್ ಆಗಿರಲಿ, ಯಾವುದೇ ಒಂದು ಕಾಮಗಾರಿಗೆ ಆಗಲಿ, ಎಲ್ಲ ಕಳಪೆ ಕಾಮಗಾರಿಕೆಗಳೇ. ಯಾವುದರಲ್ಲಿ ಹೇಳುವಂಥದ್ದು ಕಾಮಗಾರಿ ಯಾವುದು ಇಲ್ವೇ ಇಲ್ಲ ಅದರಲ್ಲಿ. ಅದರಲ್ಲಂತೂ ಈ ಬಿಲ್ ಕಲೆಕ್ಟರ್ ಆಮೇಲೆ ಶಿವಣ್ಣ ಅಂತಂದು ಟೋಟಲಾಗಿ ಫೋರ್ ಟ್ವೆಂಟಿ ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಪ್ರತಿಯೊಂದು ಒಂದು ರೂಪಾಯಿ ಹಣವನ್ನು ದುರುಪಯೋಗ ಮಾಡಿ ಮಾಡ್ಕೊಂಡು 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 ಇದು ಮಾಡೋದ್ರಿಂದ ಇವತ್ತಿನ ದಿನ ನಾವು ಅಲ್ಲಿನೊಂದು ಅಧ್ಯಕ್ಷರು ಪವಿತ್ರ ಅವರ ಸದಸ್ಯತ್ವ ಅಧ್ಯಕ್ಷರನ್ನ ರದ್ದು ಮಾಡಿ ಈ ಯಾರು ಈ ಫೋರ್ ಟ್ವೆಂಟಿಗಳು ನಾಗರಾಜು ಶಿವಣ್ಣ ಅವರು ಇದ್ದಾರೋ ಅವ್ರ ಮೇಲೆ ಸೂಕ್ತ ತನಿಖೆ ನಡೆಸಿ ಅವರು ತಪ್ಪಿಸೋದ್ರಲ್ಲಿ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸ್ಬೇಕಂದ್ಬಿಟ್ಟು ಇವತ್ತಿನ ದಿವಸ ಈ ನಾವು ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮುನ್ರಾಜ್ ಅವರು, ನಾವು ಆಮೇಲೆ ಅಧ್ಯಕ್ಷರಾದಂಥ ಶ್ರೀರಾಮ್ ಅವರು ಸೇರಿಕೊಂಡು ಇದೊಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಒಂದು ವೇಳೆ ನಮ್ಮ ಪ್ರತಿಭಟನೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದ್ರ ಹೋರಾಟ ಇನ್ನೂ ಹೆಚ್ಚಾಗಿರ್ತದೆ ಅಂದ್ಬಿಟ್ಟು ನಾನು ಎರಡು ಮಾತಲ್ಲಿ ಹೇಳ್ತೀನಿ.
ಬಿಲ್ಲುಗಳು ಎಲ್ಲ ಕಳ್ಳ ಬಿಲ್ಲುಗಳು ಮಾಡೋದು. ಈ ಕಾಮಗಾರಿಗಳು ಮಾಡ್ತೀವಿ ಅಂತಂದ್ಬಿಟ್ಟು ಮಾಡ್ತಾರೆ. ಅದೆಲ್ಲ ಕಳಪೆ ಕಾಮಗಾರಿಗಳು. ಅದು ನ್ಯಾಯವಾಗಿ ಯಾವುದೂ ನೆಟ್ಟಿಗೆ ಇದು ಮಾಡಿಲ್ಲ. ಈ ಕೆಲವು ಕಾಮಗಾರಿಗಳು ಮಾಡಿದ್ರು ಅದರಲ್ಲೂ ಎಲ್ಲ ಕಳಬಿಲ್ಗಳು ಮಾಡ್ಕೊಂಡು ಅವ್ರ ಸ್ವಂತ ಇದಕ್ಕಾಗಿ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ. ಅಕಸ್ಮಾತ್ ಯಾರನ್ನ ಕೇಳಿದ್ರು ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಇವಾಗ ಅಧ್ಯಕ್ಷರುಗಳೇ ಆಗಲಿ, ಉಪಾಧ್ಯಕ್ಷರುಗಳಾಗಲಿ, ಯಾರೇ ಆಗಲಿ, ಅವ್ರು ಇವಾಗ ಅಧ್ಯಕ್ಷರು ಸೈನ್ ಮಾಡ್ತಾರೆ, ಅದರಲ್ಲಿ ಕಮಿಷನ್ನು ಇಷ್ಟು ಅಂತ ಅಂದ್ಬಿಟ್ಟು ಈ ಬಿಲ್ ಮಾಡ್ತಾರಲ್ಲ, ಈ ಬಿಲ್ ಕಲೆಕ್ಟ್ರು ಕಮಿಷನ್ ಇಷ್ಟು ಅಂತ ಅಂದ್ಬಿಟ್ಟು ಅವ್ರಿಗೆ ಇದು ಮಾಡ್ತಾರೆ. ಅದರಲ್ಲಿ ಅಧ್ಯಕ್ಷರುಗಳು ಶಾಮೀಲಾಗಿ, ಉಪಾಧ್ಯಕ್ಷರುಗಳು ಇವರೆಲ್ಲ ಶಾಮೀಲಾಗಿ ಅದರಲ್ಲಿ ಹಣ ಲೂಟಿ ಮಾಡ್ಕೊಂಡು ಸುಮಾರು ಕೋಟ್ಯಾಂತರ ರೂಪಾಯಿ, ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೂ ಒಂದು ಇನ್ನೂರು ಕೋಟಿ ವಂಚನೆ ಮಾಡಿದ್ದಾರೆ ನಮ್ಮ ಬಿ ಕೆ ಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ. ಈ ಥರ ಸುಮಾರು ಲೂಟಿ ಮಾಡಿ ಎಷ್ಟೋ ಎಷ್ಟೋ ಹಣ ಮಾಡಿ ಬೇರೆ ಕಡೆ ಎಲ್ಲ ಜಮೀನುಗಳು ತೆಗೆದು ಇಷ್ಟೆಲ್ಲ ಇದು ಮಾಡ್ಯಾರೆ. ಒಬ್ಬ ಸಾಮಾನ್ಯ ಒಬ್ಬ ಸದಸ್ಯರುಗಳಿಗೆ ಅಮ್ಮಮ್ಮ ಅಂದರೆ ಎಷ್ಟಿರ್ತದೆ ಸಂಬಳ, ಅಂಥದ್ರಲ್ಲಿ ಬೇರೆ ಕಡೆ ಜಮೀನುಗಳು ತೆಗೆದು ಮನೆಗಳು ಕಟ್ಟೋಕೆ ಅದು ಇದು ಅಂತಂದರೆ ಬರೀ ಈ ಥರ ಕಳ್ಬಿಲ್ಗಳು ಮಾಡ್ಕೊಂಡು ಈ ಥರ ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ಈ ಒಂದು ಹೋರಾಟದ ಮುಖಾಂತರ ಈ ಒಂದು ತನಿಖೆ ಆಗಬೇಕು ಅಂತ ಅಂದ್ಬಿಟ್ಟು ನಾವು ಈ ಹೋರಾಟ ಮುಖಾಂತರ ಕೇಳ್ಕೊಂಡು ನಾವು ಮನವಿಯನ್ನು ಸಲ್ಲಿಸೋಕ್ಕೆ ಬಂದಿದ್ದೀವಿ. ಹಾಗಾಗಿ ಈ ಹೋರಾಟ ಹಮ್ಮಿಕೊಂಡು ನಾವು ಇಷ್ಟೆಲ್ಲ ಇದು ಮಾಡ್ತಾಯಿದ್ದೀವಿ ಸರ್.
ಸ್ಕೂಲ್ ಕಟ್ಟಬೇಕು ಅಂದರೆ ಹತ್ತು ಲಕ್ಷ ಆಗಿದೆ, ಅದಕ್ಕೆ ಮೂವತ್ತು ಲಕ್ಷ ಬಿಲ್ ಮಾಡ್ತಾರೆ, ಅದು ಕಳಪೆ ಕಾಮಗಾರಿ. ಜನರಲ್ ಮನೆಗಳ ಹತ್ರ ಬೋರ್ಡ್ ಹಾಕಿ ಇಪ್ಪತ್ತೈದು ಪರ್ಸೆಂಟ್ ಅಡಿ ಅವರು ಬಿಲ್ ಮಾಡ್ತಾರೆ, ಅದು ದಲಿತರಿಗೆ ಸೇರಬೇಕಾಗಿರೋ ಹಣ, ಅದನ್ನು ಲೂಟಿ ಮಾಡ್ತಾವ್ರೆ. ಈ ಥರ ಬೇಜಾನ್ ಕಾಮಗಾರಿಗಳಲ್ಲಿ ಬೇಜಾನ್ ದುಡ್ಡು ಲೂಟಿ ಮಾಡ್ತಾರೆ. ಏನಿಲ್ಲ ಅಂದರೂ ಒಂದು ಚೆಕ್ ಸೈನ್ ಆಗಬೇಕು ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಇದು ಕಮಿಷನ್ ತಗೊಂಡು ಇವರು ಕಾಮಗಾರಿಗಳು ನಡೆಸೋದು. ಹತ್ತು ಲಕ್ಷ ಕೆಲಸ ಮಾಡಿದರೆ ಮೂವತ್ತು ಲಕ್ಷ ಬಿಲ್ ಮಾಡ್ಕೊತಾ ಇದ್ದಾರೆ. ಇವನ್ನೆಲ್ಲ ತನಿಖೆ ಮಾಡಿದ್ರೆ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆ ಪಂಚಾಯತಿಯಲ್ಲಿ ಐದು ವರ್ಷ ಕೆಲಸ ಮಾಡಿದ್ದೀನಿ. ಮಾಜಿ ನೌಕರನಾಗಿ ನಂಗೆಲ್ಲ ಅದ್ರ ಬಗ್ಗೆ ಗೊತ್ತಿರೋದ್ರಿಂದ ಯಾರ್ಯಾರು ಎಷ್ಟೆಷ್ಟು ಕಮಿಷನ್ ತಗೊತಾರೆ, ಹೆಂಗೆ ಹೆಂಗೆ ನಡೆಸ್ತಾರೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದರಿಂದ ಹೇಳ್ತಾ ಇದ್ದೀನಿ, ಐದು ವರ್ಷ ಅಲ್ಲಿ ಕೆಲಸ ಮಾಡಿದೆ, ನನ್ನ ಸ್ವಾಭಿಮಾನ ಬಿಟ್ಟು ಆ ಕೆಲಸ ಬಿಟ್ಟು ನಾನು ಇದ್ರ ಬಗ್ಗೆ ಹೇಳಿದ್ದೀನಿ. ಇನ್ನೂ ಬೇಜಾನೆಲ್ಲ ಊರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ದಲಿತರು ಇದ್ರ ಬಗ್ಗೆ ಚೆನ್ನಾಗಿ ಅರಿವು ಮೂಡಿಸ್ಕೊಂಡು ಹೋರಾಟಕ್ಕೆ ಬಂದರೆ ಇದಕ್ಕೆ ನ್ಯಾಯ ಸಿಗ್ತದೆ. ಅದಕ್ಕೆ ಅವ್ರ ಮೇಲೆ ತನಿಖೆ ಮಾಡಿ ಅವ್ರ ಮೇಲೆ.